ಪರಮಾತ್ಮ ಸಚ್ಚಿದಾನಂದ. ಈ ದಿನದ ಬೆಳಗಿನ ಈ ಸಂದರ್ಭದಲ್ಲಿ ಪದ್ಮಭೂಷಣ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯದ
ನಿಮ್ಮವರೇ ಕಾರ್ಯಕರ್ತ ಮುಂದೆ ಬಂದವರಪ್ಪ.
ಬೆಂಗಳೂರು ಮಹಾನಗರ ಬಗ್ಗೆ ಶಾಸಕರು ಕೆಂಪೇಗೌಡರ ಬಗ್ಗೆ ಸುರೇಶ್ ಕುಮಾರ್ ಅವರು ಬಹಳ ಸರಳ ವ್ಯಕ್ತಿತ್ವ, ಸೌಜನ್ಯ, ವಿನಯತೆ, ಎಲ್ಲರಲ್ಲೂ ಅತ್ಯಂತ ಗೌರವವಾದಂಥ ಪ್ರೀತಿಯನ್ನು ಗಳಿಸ್ಕೊಂಡಿರ್ತಕ್ಕಂಥವ್ರು. ರಾಜಕೀಯದಲ್ಲಿ ಶಿಕ್ಷಣ ಸಚಿವರಾಗಿ ಉತ್ತಮವಾದಂಥ ಸೇವೆಯನ್ನು ಮಾಡಿದಂಥವರು, ಉತ್ತಮ ವ್ಯಕ್ತಿತ್ವ ಹೊಂದಿದಂಥವರು. ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಕಳೆದ ವರ್ಷವೂ ಸಹ ಇಲ್ಲೇ ಕಾರ್ಯಕ್ರಮವನ್ನು ಮಾಡಿದ್ರು, ನಾನು ಸಹ ಬಂದಿದ್ದೆ. ಹಾಗೆ ಈ ದಿನವೂ ಸಹ ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವೇದಿಕೆ ಮೇಲೆ ಈ ಭಾಗದ ಹಿರಿಯರಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರಿದ್ದಾರೆ, ಸಮಾಜ ಸೇವಕರಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಬಗ್ಗೆ, ಕೆಂಪೇಗೌಡರ ಬಗ್ಗೆ ಕೆಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಹಾಗೆ ಬೆಂಗಳೂರು ನಗರ ಕಟ್ಟಿದಂಥ ಕೆಂಪೇಗೌಡರು ಆ ಕಾಲದಲ್ಲಿ ನಿರ್ಮಾಣ ಮಾಡಬೇಕಾದ್ರೆ ಒಂದು ಬಂಡವಾಳದ ಶಕ್ತಿ, ಯಾರೇ ವಿಶೇಷವಾದಂಥ ವ್ಯಕ್ತಿತ್ವ ಉಳ್ಳಂಥವರು, ಮುಂದಿನ ಭವಿಷ್ಯವನ್ನು ಚಿಂತನೆ ಮಾಡ್ತಾರೆ, ದೇಶವನ್ನು ಯಾವತ್ತು ಮಾಡ್ತಾರೆ, ಎಲ್ಲ ರೀತಿಯಾದಂಥ ತತ್ವ ಚಿಂತನೆಗಳ ಎಲ್ಲ ಗುಣಭಾವನೆಗಳನ್ನು ಇಟ್ಕೊಂಡು ಕೆಂಪೇಗೌಡರು ಆ ಕಾಲದಲ್ಲಿ ನಿರ್ಮಾಣ ಮಾಡಿದಂಥ ಬೆಂಗಳೂರು ಮಹಾನಗರ ಎಷ್ಟು ಅದ್ಭುತವಾಗಿ ನಂದನವನ ಅಂತ ಏನಿದೆ ಅಂದರೆ, ಪ್ರತಿಯೊಂದೂ ಸಹ ನಿಲ್ಲದೆ ಬೆಂಗಳೂರು ಮಹಾನಗರ ಮೂಲೆ ಮೂಲೆ ಬೆಳೀತಾ ಇದೆ, ಎಷ್ಟು ಬೆಳೀತಾ ಇದೆ, ಎಷ್ಟು ಬೆಳೀತಾ ಇದೆ, ಎಲ್ಲಿವರೆಗೂ ಬೆಳೀತಾ ಇದೆ ಅನ್ನುವಂಥದ್ದು ಯಾರು ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಬೆಂಗಳೂರು ಮಹಾನಗರದಲ್ಲಿ ಬಂದಂಥ ದೇಶ ವಿದೇಶದಿಂದ ಬಂದಂಥವ್ರು ಸಹ ಇಲ್ಲಿ ನೆಲೆಸಿ ಇಲ್ಲಿಯ ವಾತಾವರಣ, ಇಲ್ಲಿಯ ಸೌಂದರ್ಯತೆ, ಇಲ್ಲಿಯ ಉತ್ತಮವಾದಂಥ ಒಂದು ಮುಂದಿನ ದಿನಗಳಲ್ಲಿ ಮಾಡೋದಕ್ಕೆ ಬಯಸ್ತಾರೆ. ಬೆಂಗಳೂರು ಮಹಾನಗರದಲ್ಲಿ IT BT ಕಂಪನಿಗಳು, ಬೇರೆ ಬೇರೆ ಫ್ಯಾಕ್ಟ್ರಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದು, ಯಾರೇ ಒಬ್ಬ ವ್ಯಕ್ತಿ ಬರಿಕೈಯಲ್ಲಿ ಬಂದಂಥವನು ಸಹ ಇಲ್ಲಿ ಉದ್ಯೋಗ ಮಾಡಿ ಜೀವನವನ್ನು ಕೊಡ್ತಕ್ಕಂಥ ಅವಕಾಶಗಳು ಸಾಕಷ್ಟು ಇದ್ದಾವೆ.
ಸ್ವಾಗತ ಕೋರುತ್ತೇವೆ. ಮತ್ತು ಹಾಗೂ ಎಲ್ಲ ಸಂಸ್ಥೆಗಳವರು ಸ್ವಾಗತ ಕೋರುತ್ತೇವೆ. ಪಾಲಿಕೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು.
ಬೆಂಗಳೂರು ಮಹಾನಗರದ ಕೊಡುಗೆ ಇಡೀ ದೇಶಕ್ಕೆ ತಲುಪ್ತಾ ಇದೆ.
ನಮ್ಮ ಬರಬೇಕು.
ಆ ಟ್ಯಾಕ್ಸ್ ಬೇಕಾದಷ್ಟಿಲ್ಲಿ ಕಲೆಕ್ಟ್ ಆಗ್ತಾ ಇರ್ತವೆ.
ನಮ್ಮ
ಅದನ್ನೆಲ್ಲ ಸೆಂಟ್ರಲ್ GST Karnataka ಸರ್ಕಾರದವರು ತುಂಬ ಹೋರಾಟ ಮಾಡ್ತಾ ಇರ್ತಾರೆ.
ನಮ್ಮ ನಮ್ಮ ರಾಜಾಜಿನಗರದ ಎಕ್ಸಿಕ್ಯೂಟಿವ್ engineer ಗಂಗಾಧರ್ ಅವರು ಸ್ವಾಗತ ಕೋರಬೇಕಾಗಿ ಕೇಳ್ಕೊಳ್ತೇವೆ.
ನಮಗಿನ್ನೂ ಜಾಸ್ತಿ ನಮಗೆ ಅಲ್ಲಿಂದ ಹಣ ಬರ್ತದೆ, ನಾವು ಬೇಕಾದಷ್ಟು ಟ್ಯಾಕ್ಸ್ ಇಲ್ಲಿಂದ ಕಳಿಸ್ತೀವಿ ಅಂತೇಳಿ ಹೇಳ್ತಿರ್ತಾರೆ. ಅಷ್ಟು ಸಂಖ್ಯೆಯಲ್ಲಿ ಜಾಸ್ತಿ ರೀತಿಯಲ್ಲಿ ತೆರಿಗೆ ಸಂಗ್ರಹ ಆಗ್ತಕ್ಕಂಥ ಬೆಂಗಳೂರು ಮಹಾನಗರ ಎಲ್ಲ ರೀತಿಯಲ್ಲೂ ಕೊಡುಗೆಯನ್ನು ಕೊಡ್ತಾ ಇದೆ, ಎಲ್ಲರಿಗೂ ಆಶ್ರಯವನ್ನು ನೀಡ್ತಾ ಇದೆ. ಸುಖವಾದಂಥ ಜೀವನ ಮಾಡುವಂಥ ಪರಿಸರ ಬೆಂಗಳೂರು ಮಹಾನಗರದಲ್ಲಿದೆ. ಇದೆಲ್ಲದಕ್ಕೂ ಮೂಲ ಕಾರಣ ಆದಂಥವ್ರು ಕೆಂಪೇಗೌಡರು. ಯಾವ ಜಾತಿ, ಮತ, ಕುಲ, ಗೋತ್ರ, ಮೇಲು ಕೀಳು ಯಾವ ಭೇದ ಭಾವಗಳು ಇಲ್ಲದ ಹಾಗೆ ನಿರ್ಮಾಣ ಮಾಡಿದಂಥ ಬೆಂಗಳೂರು ಕಟ್ಟಿದ ಕೆಂಪೇಗೌಡರು.
ಈ ಒಂದು ಕಾರ್ಯಕ್ರಮ ಮಾನ್ಯ ಶಾಸಕರಾದಂತಹ ಶ್ರೀ ಎಸ್ ಸುರೇಶ್ ಕುಮಾರ್ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ.
ಹಾಗೆ ಅವರ ಜಯಂತಿ 27ನೇ ತಾರೀಕು ಸರ್ಕಾರ ಸಹ ತುಂಬ ಉನ್ನತ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ನಡೆಸಿ ಬೆಂಗಳೂರು ಮೂಲೆ ಮೂಲೆಯಲ್ಲಿ ಎಲ್ಲ ಭಾಗಗಳಲ್ಲಿ ಸಹ ಕೆಂಪೇಗೌಡರ ಜಯಂತಿಯನ್ನು ಮಾಡಿದ್ದಾರೆ.
ಅವರೊಂದಿಗೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮಪೂಜ್ಯ ವಿಜಯನಗರ ಶಾಖೆಯ ಪರಮಪೂಜ್ಯ ಸೌಮ್ಯನಾಥ ಸ್ವಾಮಿಗಳು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಾವು ನಮ್ಮ ಈ ಕಾರ್ಯಕ್ರಮದಲ್ಲಿ ಸತತವಾಗಿ ನಾವು ಕಾರ್ಯಕ್ರಮ ನಡೆಸ್ಕೊಂತ ಬಂದಿದ್ದೇವೆ.
ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಸಹ ಕೆಂಪೇಗೌಡರನ್ನು ನೆನ್ಕೊಳ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಅವರು ನಮ್ಮ ಜೊತೆ ಇದ್ದಾರೆ. ಎಲ್ಲರ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮನ ಆರಂಭಿಸೋಣ.
ಹಾಗೆ ಅಂತಹ ಅದ್ಭುತ ಕೊಡುಗೆ ಕೆಂಪೇಗೌಡರದು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ಅವರ ಸ್ಮರಣಾರ್ಥವಾಗಿ ಈ ದಿನ ರಾಜಾಜಿನಗರದಲ್ಲಿ ಕನ್ನಡ ಗೌರವಾನ್ವಿತ ಶಾಸಕರಾದಂಥ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಹಿರಿಯರು, ಗಣ್ಯರು, ಸಮಾಜ ಸೇವಕರೆಲ್ಲ ಸೇರಿ ಆ ನೆನ್ಕೊಳ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹಾಗೆ ಸ್ವಾಮಿಗಳು ಅವರ ಹಲವಾರು ತುರ್ತು ಕಾರ್ಯಕ್ರಮಗಳ ಮಧ್ಯೆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾಡಪ್ರಭು ಶ್ರೀ ಕೆಂಪೇಗೌಡರಿಗೆ ನರಸಿಂಹಯ್ಯನವರೇ.
ನಿಜವಾಗ್ಲೂ ಬಹಳ ಸಂತೋಷ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ, ಯದ್ಯದಾಚರತಿ ಶ್ರೇಷ್ಠ ತತ್ಯದೇವೇತರೇ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಾಃ ತದನು ವರ್ತತೆ ಎನ್ನುವಂಥ ಮಾತು.
ಈಗ ವೇದಿಕೆಗೆ ಮಾನ್ಯ
ಯಾರು ಹಿರಿಯರು, ಗಣ್ಯರು ಉತ್ತಮವಾದಂಥ ಕೆಲಸ ಮಾಡ್ತಾರೋ, ಉತ್ತಮವಾದಂಥ ಮಾರ್ಗದರ್ಶನ ನೀಡ್ತಾರೋ, ಉತ್ತಮವಾದಂಥ ನಡೆಯನ್ನು ನಡೀತಾರೋ ಅದನ್ನ ಹಿರಿಯರು ಅನುಸರಿಸ್ತಾರೆ ಅನ್ನುವಂಥದ್ದು.
ನಮ್ಮೆಲ್ಲ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಮಾನ್ಯ ಸ್ವಾಮಿ.
ಹಾಗೆ ಸುರೇಶ್ ಕುಮಾರ್ ಅವರು ಒಂದು ಮಾತು ಹೇಳಿದ್ರು, ಕೆಂಪೇಗೌಡರ ಆದರ್ಶವನ್ನು ಇಟ್ಕೊಂಡು ಇವತ್ತೇನೋ ನಮ್ಮ ರಾಜ್ಯ ರಾಷ್ಟ್ರವನ್ನು ಆಳ್ತಾ ಇದ್ದಾರೆ, ದೇಶಕ್ಕಾಗಿ ಅಧಿಕಾರವನ್ನು ಹಿಡಿದಿದ್ದಾರೆ. ಅವರೆಲ್ಲರೂ ಸಹ ಅವರ ಒಂದು ಆದರ್ಶ, ಗುಣ, ಸ್ವಭಾವಗಳನ್ನು ಬೆಳೆಸ್ಕೊಂಡ್ರೆ ನಮ್ಮ ರಾಜ್ಯ ರಾಷ್ಟ್ರ ಸುಭಿಕ್ಷವಾಗಿರುತ್ತೆ, ಜನ ಸಂತೋಷವಾಗಿರ್ತಾರೆ. ಆ ಒಂದು ಗುಣ ಭಾವನೆಗಳೆಲ್ಲ ಬೆಳೆಸ್ಕೊಳ್ಳಿ ಅನ್ನುವಂಥ ಮಾತನ್ನ ಶಾಸಕರು ಹೇಳಿದ್ರು. ಆ ರೀತಿಯಾದಂಥ ಭಾವನೆ ಸಾರ್ವಜನಿಕರಲ್ಲಿ ಪ್ರತಿಯೊಬ್ಬರಲ್ಲೂ ಸಹ, ಪ್ರತಿಯೊಬ್ಬ ನಾಗರಿಕರಲ್ಲೂ ಸಹ ಆ ಕೆಂಪೇಗೌಡರ ಆದರ್ಶವಾದಂಥ ಗುಣಗಳು ಬಂದಾಗ ದೇಶ ರಾಷ್ಟ್ರ ಎಲ್ಲವೂ ಸಹ ಸಮೃದ್ಧಿಯಾಗಿರ್ತದೆ, ಸಂತೋಷವಾಗಿರ್ತದೆ, ಆನಂದವಾಗಿರ್ತದೆ. ಆ ಸೇವಾ ಮನೋಭಾವ, ತ್ಯಾಗ ಮನೋಭಾವ, ಒಳ್ಳೆಯ ಗುಣ ಸ್ವಭಾವಗಳನ್ನು ಇಟ್ಕೊಳ್ಬೇಕು. ಬಸವಣ್ಣನ ಒಂದು ಮಾತು ಹೇಳಿದ್ರು, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ, ಮಾತಿನಲ್ಲೇ ಇದೆ ಸ್ವರ್ಗ ನರಕ, ಒಳ್ಳೆಯ ಮಾತು ಸ್ವರ್ಗ, ಕೆಟ್ಟ ಮಾತು ನರಕ. ಇನ್ನೊಂದು ಮಾತು ಹೇಳಿದ್ರು, ಎನಗಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಮಾತು ಹೇಳಿದ್ರು. ನಾವು ಯಾರು ದೊಡ್ಡವರಲ್ಲ, ಅಧಿಕಾರ ದೊಡ್ಡದಲ್ಲ, ಆಸ್ತಿ ಹಣ ಸಂಪತ್ತು ದೊಡ್ಡದಲ್ಲ, ಸರಳತೆ ದೊಡ್ಡದು, ವಿನಯತೆ ದೊಡ್ಡದು, ಸೌಜನ್ಯತೆ ದೊಡ್ಡದು. ಅದಕ್ಕಾಗಿ ಬಸವಣ್ಣನವರು ಹೇಳಿದ್ರು, ಅಂತ ದೊಡ್ಡ ವ್ಯಕ್ತಿತ್ವವುಳ್ಳಂಥ ಬಸವಣ್ಣನವರು ನನಗಿಂತ ಕಿರಿಯರಿಲ್ಲ, ಶಿವ ಶರಣರು ಅಂತಂದ್ರೆ ಒಳ್ಳೆ ಗುಣ ಭವ ಸ್ವಭಾವನುಳ್ಳಂಥವ್ರಿಗಿಂತ ದೊಡ್ಡವರಿಲ್ಲ ಅಂತೇಳಿ ಹೇಳಿದ್ರು. ಆ ಎಲ್ಲ ಗುಣ ಭಾವನೆಗಳನ್ನ ಇಟ್ಕೊಂಡು ಮನುಷ್ಯರಾದ ನಾವು ಒಳ್ಳೆಯ ಜೀವನವನ್ನು ಬದುಕನ್ನ ಬಾಳೋಣ ಅಂತೇಳಿ ಹೇಳ್ತಾ, ಕೆಂಪೇಗೌಡರ ಆದರ್ಶವನ್ನು ನಮ್ಮೆಲ್ಲರೂ ಸಹ ಮೈಗೂಡಿಸೋಣ ಅಂತೇಳಿ ಹೇಳ್ತಾ, ಈ ಭಾಗದ ನಮ್ಮ ರಂಗಣ್ಣವರು ಎಲ್ಲರ ಹೆಸರು ಗೊತ್ತಿರೋ ತಪ್ಪು ತಿಳ್ಕೊಳ್ಬಾರ್ದು. ಸಾಕಷ್ಟು ಜನ ಎಲ್ಲ ಇಲ್ಲೇ ಪರಿಚಯದವರು ಇದ್ದಾರೆ. ಎಲ್ಲರೂ ಸಹ ತುಂಬ ಎಷ್ಟು ಬೆಳಿಗ್ಗೆ ಬೆಳಿಗ್ಗೆ ಕಾರ್ಯಕ್ರಮ ಮಾಡಿರೋದು ಬಹಳ ಸಂತೋಷ. ತುಂಬ ಜನ ಈ ಶಾಲೆಯ ಮಕ್ಕಳು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಯಾವ ದೇಶ ಆಡ್ತಾರೋ, ಯಾವ ಅಧಿಕಾರ ಪಡಿತಾರೋ ಗೊತ್ತಿಲ್ಲ. ಎಷ್ಟು ಜನ ಸೈನಿಕರಾಗ್ತಾರೋ, ಎಷ್ಟು ಜನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೋ, ಎಷ್ಟು ಜನ ವಿಧಾನಸೌಧದಲ್ಲಿ ಇರ್ತಾರೋ ಗೊತ್ತಿಲ್ಲ. ಮಕ್ಕಳು ಅಷ್ಟು ಸಾಧನೆ ಮಾಡ್ತಾರೆ. ಅವರೆಲ್ಲರ ಮುಂದೆ ಸುಂದರವಾಗಿರಲಿ, ಚೆನ್ನಾಗಿರಲಿ, ಎಲ್ಲ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ, ಚೆನ್ನಾಗಿ ವಿದ್ಯೆ ಕಲೀರಿ, ಒಳ್ಳೆಯ ಬೆಳೆಸ್ಕೊಳ್ಳಿ. ಸನ್ಮಾನ್ಯ ಸುರೇಶ್ ಕುಮಾರ್ ಅವರು ವಿಧಾನಸೌಧದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು.